ಇಂದು ಬೆಳಗಾವಿ, ರಾಯಭಾಗ, ಹುಕ್ಕೇರಿ, ಮೂಡಲಗಿ ತಾಲೂಕುಗಳ ಕೊಮರ ಸಮಾಜ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳಾದ ಶ್ರೀ ರಾಮ್ಜಿ ಭಜಂತ್ರಿ, ದತ್ತಾರಾಮ್ ಭಜಂತ್ರಿ, ಅನಿಲ್ ಕೊರವಿ ನೇತೃತ್ವದಲ್ಲಿ ದಿನಾಂಕ 5/7/2025ರಂದು ಬೆಂಗಳೂರು ಗಾಂಧಿ ಭವನದಲ್ಲಿ ನಡೆದ ಅಲೆಮಾರಿ ಕೋಶದ ಅಧ್ಯಕ್ಷರು ಶ್ರೀಮತಿ ಜಿ ಪಲ್ಲವಿ ಮತ್ತು ಪ್ರಭಾವತಿಯವರ ಮೇಲೆ ಮಾರಣಾಂತಿಕ ಹಲ್ಲೆ ಖಂಡಿಸಿ ಇಂದು ಪ್ರತಿಭಟನೆಯೊಂದಿಗೆ ಬೆಳಗಾವಿ ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಹನುಮಂತಪ್ಪ ಭಜಂತ್ರಿ, ನಿಂಗಪ್ಪ ಕಡಕಬಾವಿ, ಯಲ್ಲಪ್ಪ, ಭೀಮಪ್ಪ, ಗೋವಿಂದ ಭಜಂತ್ರಿ, ರಾಜಪ್ಪ, ಪ್ರಭು, ಗಿರಾಮಲ್ಲ, ಸಚಿನ್ ವಕೀಲರು, ಬಸಗೂಳಿ ಯಲ್ಲವ್ವ, ಸತ್ಯಪ್ಪ ಪ್ರಾಣೇಶ್, ಗಣಪತಿ, ಈರಣ್ಣ ಭಜಂತ್ರಿ, ವೆಂಕಟಾಪುರ ಮೂಡಲಗಿ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಏರ್ಪಡಿಸಿದ್ರು. ಆ ಸಂದರ್ಭದಲ್ಲಿ ಸುಮಾರು ಅಲೆಮಾರಿಯ ಕೋಶದಲ್ಲಿ ಬರ್ತಕ್ಕಂಥ 51 ಜಾತಿಗಳ ಪೈಕಿ 49 ಜಾತಿಗಳನ್ನು ಮಾತ್ರ ತೆಗೆದುಕೊಂಡು ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಅಲೆಮಾರಿ ಕೋಶದ ಅಧ್ಯಕ್ಷರನ್ನೇ ಬಿಟ್ಟು ಆ ಕಾರ್ಯಕ್ರಮವನ್ನು ಮಾನ್ಯ ಮಾಜಿ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಎಚ್ ಆಂಜನೇಯ ಸಾಹೇಬರ ಒಂದು ನೇತೃತ್ವದಲ್ಲಿ ನಡೆದಂಥ ಆ ಸಭೆ, ಆ ಸಭೆಯಲ್ಲಿ ಅಧ್ಯಕ್ಷರನ್ನ ಪರಿಗಣಿಸದೆ, ಅವರಿಗೆ ಅವರ ಗಮನಕ್ಕೆ ತರದೇ ಈ ಕಾರ್ಯಕ್ರಮ ಮಾಡೋದು ಅದು ಅಕ್ಷತ ಅಪರಾಧ. ಇಷ್ಟಿದ್ರೂ ಕೂಡ ಅಧ್ಯಕ್ಷರು ಒಂದು ಮಾನವೀಯತೆ ದೃಷ್ಟಿಯಿಂದ ಈ ಅಲೆಮಾರಿ ಕೋಶದ ಒಂದು ಬುಡಕಟ್ಟು ಜನಾಂಗದ ಬಗ್ಗೆ ಅಧ್ಯಯನವನ್ನು ಮಾಡಿ, ರಾಜ್ಯವನ್ನು ಸುತ್ತಾಡಿ, ಆ ಅಲೆಮಾರಿಗಳ ಏನು ಸ್ಥಿತಿಗತಿಗಳ ಬಗ್ಗೆ ಒಂದು ಅಧ್ಯಯನ ಮಾಡಿ, ಅವರ ಒಂದು ಸ್ಥಿತಿಗತಿಗಳ ಬಗ್ಗೆ ವಿಚಾರವನ್ನು ಇಟ್ಟುಕೊಂಡು ಆ ಕಾರ್ಯಕ್ರಮದಲ್ಲಿ ಖುದ್ದಾಗಿ ಕರೆಯದೇನೆ ಹೋದರೂ ಕೂಡ ಅದು ಅಲೆಮಾರಿ ಕೋಶದ ನಿಗಮದ ಅಧ್ಯಕ್ಷರಿರೋದರಿಂದ ಅವರಿಗೆ ಹೋಗದೇ ಇದ್ರೂ ಒಂದು ಸಂಕಟ, ಹೋದ್ರೂ ಒಂದು ಪ್ರಾಬ್ಲಮ್ ಆಗ್ತಿರ್ಬೇಕಂತೇಳಿ ಅವರು ಖುದ್ದಾಗಿ ಹೋದ ನಂತರ, ನೀವು ಈ ಕಾರ್ಯಕ್ರಮಕ್ಕೆ ಬರಬಾರ್ದಾಗಿತ್ತು, ನಾವು ಆಹ್ವಾನ ಮಾಡಿರ್ಕಿಲ್ಲ, ಇದು ಕೇವಲ 49 ಜಾತಿಗಳಿಗೆ ಮಾತ್ರ ಸೀಮಿತವಾದ ಕಾರ್ಯಕ್ರಮ ಅಂತ ಹೇಳಿದಾಗ ಇವರು ಹೌದು, ನಾವು ಕೊರಮ ಕೊರಚರು ಕೂಡ ಅಲೆಮಾರಿಗಳೇ, ನಾನು ಈ ನಿಗಮದ ಅಧ್ಯಕ್ಷ ಇರುವುದರಿಂದ ನಾನು ಬಂದಿದ್ದೀನಿ, ಈ ರೀತಿ ನೀವು ಸಭೆಯನ್ನು ಮಾಡೋದು ತಪ್ಪು ಅಂತ ಅಂದ ಅವರಿಗೆ ತಿಳುವಳಿಕೆ ಕೊಟ್ಟಾಗ ಅವಾಚ್ಯ ಶಬ್ದಗಳನ್ನು ನಿಂದನೆ ಮಾಡಿ, ಜಾತಿಯನ್ನು ನಿಂದನೆ ಮಾಡಿ, ಎಚ್ ಆಂಜನೇಯ ಸಾಹೇಬರ ಸಮ್ಮುಖದಲ್ಲೇ ನಡೆದಂಥ ಇದೊಂದು ಘೋರವಾದ ಘಟನೆ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಯಾಕೆಂದರೆ ಮಹಿಳೆ ಅಂದರೆ ಭಾರತಾಂಬೆ. ದೇಶಕ್ಕೆ ಮಹಿಳೆಯರಿಗೆ ನಾವು ಒಂದು ಗೌರವ ಕೊಡುವಂಥ ಒಂದು ನಮ್ಮ ದೇಶ, ಸಂಸ್ಕೃತ ನಾಡು ಇದು. ಇಂಥ ಒಂದು ನಾಡಿನಲ್ಲಿ ಒಂದು ಹೆಣ್ಣಿಗೆ ಅಗೌರವವನ್ನು ತೋರಿಸಿರ್ತಕ್ಕಂಥ ಅಂಥ ಒಂದು ಸಮಾಜ ಕಲ್ಯಾಣ ಇಲಾಖೆ ಮಾಜಿ ಸಚಿವರಿಗೆ ಹಾಗೂ ಇನ್ನುಳಿದ ಕೆಲವೊಂದು ಗುಂಡಾವರ್ತನೆಯನ್ನು ಮಾಡಿರ್ತಕ್ಕಂಥ ಚಾವಡಿ ಲೋಕೇಶು ಹಾಗೂ ಲೋಹಿತಾಶ್ವ ಇವ್ರನ್ನೆಲ್ಲರನ್ನು ಕೂಡಲೇ ಬಂಧಿಸಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ಅವರನ್ನು ಉಗ್ರವಾಗಿ ಖಂಡಿಸ್ತೇವೆ. ರಾಯಬಾಗ ತಾಲೂಕಾ ಕೊರಮ ಸಮಾಜ ವತಿಯಿಂದ ಹಾಗೂ ಬೆಳಗಾವಿ ಜಿಲ್ಲಾ ಕೊರಮ ಸಮಾಜ ವತಿಯಿಂದ ಅವರನ್ನು ಬಂಧಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ.